ಈ ಹಾಡು ಪಕ್ಕಾ ಪವಿತ್ರ ಗೌಡಗೆ ಸೂಟ್ ಆಗುತ್ತೆ ಆ ಒಂದು ವಿಡಿಯೋಕ್ಕೆ. ನೀವು ನೋಡಿದ್ರಲ್ಲ ವಿಡಿಯೋ, ಬೇಕಾದ್ರೆ ಮತ್ತೊಂದ್ಸರಿ ನೋಡಿ. ಆ ಝೂಮ್ ಬೇಕಾದ್ರೆ ನಮ್ಮಲ್ಲಿ ಝೂಮ್ ಹಾಕಿ ತೋರಿಸ್ತಾ ಇದ್ದಾರೆ ನೋಡಿ, ಇಲ್ಲಿ ಏನು ನೀಟಾಗಿ ಝೂಮ್ ಹಾಕಿ ತೋರಿಸ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿರೋ ನೋಡಿ ನೋಡಿ ಅಲ್ಲಿ ನೋಡಿ ಆ ನಗು ನೋಡ್ರಿ. ಸ್ವಲ್ಪನೂ ಪಶ್ಚಾತ್ತಾಪ ಇಲ್ಲ, ಕರುಣೆ ಅನ್ನೋದಿಲ್ಲ, ಬರೀ ಅಹಂಕಾರ. ಇದೇ ಪವಿತ್ರ ಗೌಡ ನನಗೆ ಬಂದಿರೋ ಮೆಸೇಜು, ನನಗೆ ಬಂದಿರೋ ಮಾಹಿತಿ ಪ್ರಕಾರ ಇದೇ ಪವಿತ್ರ ಗೌಡ ದರ್ಶನ್ ಅವರಿಗೆ ಹೇಳ್ಕೊಟ್ಟು ವಿಜಯಲಕ್ಷ್ಮಿ ಅವರಿಗೆ ದಿನಾ ಹೊಡಿಸ್ತಾ ಇದ್ರು. ದಿನಾ ವಿಜಯಲಕ್ಷ್ಮಿ ಅವ್ರ ಹತ್ರ ದರ್ಶನ್ ಜಗಳ ಮಾಡ್ತಾ ಇದ್ರು. ಯಾವ ಕಾರಣಕ್ಕೆ? ಇದೇ ಪವಿತ್ರ ಗೌಡ ಅವರು ಹೇಳ್ಕೊಟ್ಟು. ಈಗ ಇದೇ ಪವಿತ್ರ ಗೌಡ ಅವರಿಂದ ದರ್ಶನ್ ಅವರ ಮನೆ ಹಾಳಾಯ್ತಾ, ದರ್ಶನ್ ಅವರ ಸಂಸಾರ ಹಾಳಾಯ್ತಾ, ದರ್ಶನ್ ಅವರ ಸಿನಿ ಕೆರಿಯರ್ ಹಾಳಾಯ್ತಾ? ಇಷ್ಟೇ ಅಲ್ಲ, ಆ ಹತ್ತೊಂಬತ್ತು ಜನ ಆರೋಪಿಗಳಿದಾರಲ್ಲ, ಅವ್ರ ಫ್ಯಾಮಿಲಿ ಬೀದಿಗೆ ಬಂದಿದೆ ಅಲ್ಲನ್ರಿ. ಅವರು ದಿನಾ ನರಕ ಅನುಭವಿಸ್ತಾ ಇದಾರೆ ಅವ್ರ ಫ್ಯಾಮಿಲಿಯವರು. ಒಂದು ಫ್ಯಾಮಿಲಿಯಲ್ಲಿ ಕೊಲೆ ಆಯ್ತು, ಅದು ಅವರ ಹೆಂಡತಿ ಗರ್ಭಿಣಿ, ಏನ್ ಮಾಡ್ಬೇಕು? ಇದೆಲ್ಲ ಆಗಿರೋದು ಅನಾಹುತ ಯಾರಿಂದ? ಇದೇ ಪವಿತ್ರ ಗೌಡ ಇಂದ. ಆದ್ರೆ ಈ ಪವಿತ್ರ ಗೌಡಗ್ ಮಾತ್ರ ಪಶ್ಚಾತ್ತಾಪ ಅನ್ನೋದೇ ಇಲ್ಲ. ಇವರು ಹೋಗಿರೋದು ಪೊಲೀಸ್ ಸ್ಟೇಷನ್ಗೆ, ಇವರು ಹೋಗಿರೋದು ಕಸ್ಟಡಿಗೆ. ನೋಡಿ ಅಲ್ಲಿ ಸ್ಮೈಲ್ ನೋಡ್ರಿ, ಅಲ್ಲಿ ನೋಡಿ ಅಲ್ಲಿ ಸ್ಮೈಲು, ಅಲ್ಲಿ ಫೋಟೋ ಶೂಟ್ ಮಾಡ್ತಿದಾರಾ ಸ್ಮೈಲ್ ಕೊಡೋಕೆ? ಅಥವಾ ಪೊಲೀಸರು ಫ್ಯಾಷನ್ ಶೋ ಕರ್ಕೊಂಡು ಹೋಗ್ತಿದಾರ, ಅಥವಾ ಸಿನಿಮಾ ಶೂಟಿಂಗ್ ಹೋಗ್ತಿದಾರ? ಕರ್ಕೊಂಡು ಹೋಗಿರೋದು ನೋಡಿದ್ರೆ ಮಹಜರ್ ಮಾಡಕ್ಕೆ. ಆ ನಗು, ಅಂತ ನಗು ಯಾಕೆ? ಆ ದಿಮಾಕಿನ ನಗು. ಅಂದ್ರೆ ಈಗ ಹತ್ತೊಂಬತ್ತು ದರ್ಶನ್ ಅವರ ಫ್ಯಾಮಿಲಿ ಎಲ್ಲಾರು ಸೇರಿ ಒಟ್ಟೊಂದು ಇಪ್ಪತ್ತೈದು ಜನ ಫ್ಯಾಮಿಲಿನ ಹಾಳು ಮಾಡಿದೀನಿ ಅಂತ ನಗುನ ಅದು. ಹಾಳು ಮಾಡಿದೀನಿ, ಫ್ಯಾಮಿಲಿಗಳನ್ನ ಹಾಳು ಮಾಡಿ ಬೀದಿಗೆ ತಂದಿದ್ದೀನಿ ಅನ್ನೋ ನಗುನ, ದಿಮಾಕಿನ ನಗುನ. ಸ್ವಲ್ಪನೂ ಪವಿತ್ರ ಗೌಡಗೆ ಪಶ್ಚಾತ್ತಾಪ ಇಲ್ವಾ? ಕರುಣೆ ಇಲ್ವಾ? ಇನ್ನೊಂದು ನೋಡಿ, ಲಿಪ್ಸ್ಟಿಕ್. ಏನ್ ಹೇಳಿ? ಲಿಪ್ಸ್ಟಿಕ್. ಪವಿತ್ರ ಗೌಡ ಅವರು ಲಿಪ್ಸ್ಟಿಕ್, ರೆಡ್ ಕಲರ್ ಲಿಪ್ಸ್ಟಿಕ್ ಹಚ್ಚಿದ್ದಾರೆ, ರೆಡ್ ವಿತ್ ಪಿಂಕ್ ಕಲರ್, ಲಕ ಲಕ ಅಂತ ಹೊಳಿತಿದೆ ಲಿಪ್ಸ್ಟಿಕ್. ಬೇಕಾದ್ರೆ ನೋಡಿ ಇನ್ನೊಂದ್ಸರಿ ಝೂಮ್ ಮಾಡಿ ತೋರಿಸ್ತಾರೆ. ಅಂದ್ರೆ ಶೂಟಿಂಗ್ ಹೋಗ್ತಿದಾರಾ? ಶೂಟಿಂಗ್ ಹೋಗಿದ್ದಾರಾ ಅಲ್ಲಿ? ಅಥವಾ ಯಾವ್ದಾದ್ರು ಮದ್ವೆ ಮನೆಗೆ ಹೋಗಿದ್ದಾರಾ? ಅಥವಾ ಫ್ಯಾಷನ್ ಶೋಗೆ ಹೋಗಿದ್ದಾರಾ? ಹಾ, ಲಿಪ್ಸ್ಟಿಕ್ ಹಚ್ಕೊಂಡು ಹೋಗಿದ್ದಾರೆ. ಕೊಲೆ ಆಗಿದ್ದ ದಿನ ಯಾವ ಬಟ್ಟೆ ಹಾಕಿದ್ರು, ಯಾವ ಚಪ್ಪಲಿ ಹಾಕಿದ್ರು, ಎಲ್ಲ ಅದನ್ನ ಬಚ್ಚಿಟ್ಟಿದ್ದಾರೆ ಮನೆಯಲ್ಲಿ, ಅದನ್ನ ಮಹಾಜರ್ ಮಾಡಕ್ ಕರ್ಕೊಂಡು ಹೋಗಿರೋದು.
ಇದನ್ನೆಲ್ಲ ತೋರಿಸ್ತೀವಿ ಬನ್ನಿಮ್ಮ, ನಿಮ್ಮನ್ನ ತನಿಖೆ ಮಾಡೋಣ ಅಂತ ಕರ್ಕೊಂಡು ಹೋಗಿರೋದು. ಲಿಪ್ಸ್ಟಿಕ್ ಹಚ್ಕೊಂಡು, ಕಾಡಿಗೆ ಹಚ್ಕೊಂಡು, ಮೇಕಪ್ ಮಾಡಿಕೊಂಡು, ಈಗ ಮೇಕಪ್ ಮಾಡಿಸ್ಕೊಂಡು ಬರ್ತಾರಲ್ಲ ಮೇಕಪ್ ರೂಮಿಂದ ಅಥವಾ ಬ್ಯೂಟಿ ಪಾರ್ಲರಿಂದ ಮೇಕಪ್ ಮಾಡ್ಕೊಂಡು ಬರ್ತಾರಲ್ಲ, ಲಿಪ್ಸ್ಟಿಕ್ನ ಜಾಸ್ತಿಯಾಗಿ ಕಾಣಿಸಂಗೆ ಈ ಹೀರೋಯಿನ್ಸು ಫೋಟೋ ಶೂಟ್ ಮಾಡ್ತಾರೆ ಗೊತ್ತಾ, ಅಥವಾ ಬೇರೆ ಏನನ್ನೋ ಪ್ರೋಗ್ರಾಮ್ಗಳಿಗೆ ಹೋಗ್ತಾರಲ್ಲ, ಆ ಥರ ಲಿಪ್ಸ್ಟಿಕ್ ಹಚ್ಕೊಂಡ್ ಬಂದಿದ್ದಾರೆ. ನಾಚಿಕೆ ಆಗ್ಬೇಕು ಪವಿತ್ರ ಗೌಡಗೆ. ಇವರು ಮಹಜರು ಈ ಥರ ಮೇಕಪ್ ಮಾಡಿಕೊಂಡು, ಈ ಥರ ಬ್ಯೂಟಿ ಪಾರ್ಲರಿಂದ ಜಸ್ಟ್ ಈಗ ಬರ್ತಾರಲ್ಲ ಆ ಥರ ಎಲ್ಲ ಮಾಡಿಕೊಂಡು, ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ ಹಾಕ್ಕೊಂಡು, ಮ್ಯಾಚಿಂಗ್ ದುಪ್ಪಟ್ಟ ಹಾಕ್ಕೊಂಡು, ಹೀಲ್ಡ್ ಸ್ಲಿಪ್ಪರ್ ಹಾಕ್ಕೊಂಡು, ನಾನು ಹುಡುಗಿ ಕಣ್ರಿ, ನಂಗೆ ಗೊತ್ತಾಗುತ್ತೆ ಯಾವ ಥರ ಸ್ಲಿಪ್ಪರ್ ಹಾಕ್ಕೊಂಡಿದ್ದಾರೆ, ಹೀಲ್ಡ್ ಸ್ಲಿಪ್ಪರ್ ಹಾಕ್ಕೊಂಡಿದ್ದಾರೋ, ಫ್ಲಾಟ್ ಸ್ಲಿಪ್ಪರ್ ಹಾಕ್ಕೊಂಡಿದ್ದಾರೋ, ಯಾವ ಕಲರ್ ಲಿಪ್ಸ್ಟಿಕ್ ಹಚ್ಚಿದ್ದಾರೆ, ಯಾವ ಥರ ಹೇರ್ ಸ್ಟೈಲ್ ಮಾಡಿ, ಸ್ಟ್ರೈಟ್ ಹೇರ್ ಸ್ಟೈಲು, ಲಿಪ್ಸ್ಟಿಕ್ಕು, ಕಾಡ್ಗೆ, ಪೌಡ್ರು, ಇದೆಲ್ಲ ಮಾಡಿಕೊಂಡು ಇವರು ಏನು ಮದುವೆ ಮನೆಗೆ ಬಂದಿದ್ದ. ಈ ಫೋಟೋ ನೋಡಿ, ಅಲ್ಲಿ ಅಲ್ಲಿ ನೋಡಿ ಕಾಣಿಸ್ತಾ ಇದೆ ಫೋಟೋ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಮೂತಿ ತಿರುತ್ತಾರೆ, ದೌಲತ್ತಲ್ಲಿ ಮೂತಿ ತಿರುತ್ತಾರೆ. ಯಾರನ್ನ ನೋಡಿ ಮೂತಿ ತಿರುತ್ತಿರೋದು? ಮೀಡಿಯಾದವರು ಕವರ್ ಮಾಡಕ್ ಬಂದಿದ್ದಾರೆ ಅಂತನಾ? ಜನ ನಿಂತಿದ್ದಾರೆ ಅಂತನಾ? ಅವ್ರನ್ನ ನೋಡಿ ನಾನು ಒಳ್ಳೆ ಗನಂದಾರಿ ಕೆಲಸ ಮಾಡಿದ್ದೀನಿ, ನಾನು ಸ್ಟಾರ್ ಹೀರೋಯಿನ್ನು, ನನ್ನ ಸೆಲ್ಫಿ ಕೇಳೋಕ್ಕೆ, ನಾನು ವಿಡಿಯೋ ತೊಗೊಳಕ್ಕೆ ಅಲ್ಲಿ ಬಂದು ಮುಗಿ ಬೀಳ್ತಿದ್ದಾರೆ ಅಂತ ನೀವು ಮೂತಿ ತಿರುವಿದ? ನೋಡ್ರಿ ಅಲ್ಲಿ ಸ್ವಲ್ಪ ಫೋಟೋ ನೋಡ್ರಿ, ಝೂಮ್ ಆಗಿ ತೋರಿಸ್ತಾ ಇದೀವಿ ನೋಡಿ ಅಲ್ಲಿ ಹೆಂಗೆ ಅದು ಹಿಂಗೆ ನೋಡ್ಕೊಂಡು ಮೂತಿ ತಿರುಗ್ತಿರೋದು. ಏನ್ರಿ ನೀವು ಕೊಲೆ ಮಾಡಿದ್ದೀರಾ ಅಥವಾ ಬೇರೆ ಏನಾದರೂ ಮಾಡಿದ್ದೀರಾ? ಮಾಡಿರೋದು ಕೊಲೆ ತಾನೆ, ಅದು ಸಾಧನೆನಾ? ಅದು ಏನಾದರೂ ಹಿಸ್ಟ್ರಿನಾ? ನೀವು ಒಳ್ಳೆ ಹಿಸ್ಟ್ರಿ ಕ್ರಿಯೇಟ್ ಮಾಡ್ತಿದ್ದೀರಾ ಅಥವಾ ನೀವು ಟ್ರೆಂಡಿಂಗಲ್ಲಿ ಬರೋಕ್ಕೆ, ನೀವು ಸ್ಟಾರ್ ಹೀರೋಯಿನ್ ಆಗೋಕ್ಕೆ ಏನಾದರೂ ಒಳ್ಳೆ ಗನಂದಾರಿ ಕೆಲಸ ಮಾಡಿದ್ದೀರಾ? ಮಾಡಿರೋದು ಕೊಲೆ ರೀ. ಏನು ಹೇಳಿ? ಕೊಲೆ ಮಾಡಿರೋದು, ಕೊಲೆ ಮಾಡಿಸಿರೋದು. ಅದಕ್ಕೆ ಲಿಪ್ಸ್ಟಿಕ್ಕು, ಆ ನಗು, ದುರಹಂಕಾರದ ನಗು, ಅಹಂಕಾರದ ನಗು, ಹಾಂ ಇದೆಲ್ಲ ನೋಡಿದ್ರೆ ನಾವು ಆವಾಗನೇ ಹಾಕಿದ್ವಲ್ಲ ಸಾಂಗು, ಜಂಬಾ ಬೇಡ ರಂಬ ಅಂತ, ಅದು ಕರೆಕ್ಟ್ ಮ್ಯಾಚ್ ಪವಿತ್ರ ಗೌಡ. ಜನ ಕ್ಯಾಕರ್ಸ್ ಉಗಿ.